ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಾರ್ಟಿ ನೈನ್. ತಪ್ಪದೆ ಕಥೆನ ಕೇಳಿದ ನಂತರ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇಲ್ಲಿ ತ್ರೀ ಡೇಸಿಂದ ನಾವು ಹೊರಗಡೆ ಅಂದರೆ ಶೃಂಗೇರಿ ಧರ್ಮಸ್ಥಳ ಕಡೆ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಹಾಗಾಗಿ ಎಪಿಸೋಡ್ ಹಾಕೋಕ್ಕೆ ಸಾಧ್ಯ ಆಗಲಿಲ್ಲ, ಕ್ಷಮಿಸಿ. ಕಥೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. ಹೇಳಮ್ಮ ಧರಣಿ, ಹೇಗಿದ್ಯಾ? ನಗು ನಗುತ್ತಲೇ ಮಾತು ಆರಂಭಿಸಿದ ಕನಕ. ಅಣ್ಣ, ನಾನಿಲ್ಲಿ ಆರಾಮಂತ ಹೇಳೋಕ್ಕಾಗೋಲ್ಲ. ನಾನು ನಿಮಗೆಲ್ಲ ಏನೋ ಹೇಳಬೇಕು. ತಾತಂಗೆ ಸ್ವಲ್ಪ ಫೋನ್ ಕೊಡ್ತೀಯಾ? ತುಂಬ ಮುಖ್ಯವಾದ ವಿಷಯ, ಜೊತೆಗೆ ದೊಡ್ಡಮ್ಮಂದಿರನ್ನೂ ಅಲ್ಲೇ ಇರಿಸು ಎಂದಿನಂತೆ ಅವಳ ಮಾತಿನಲ್ಲಿ ಉತ್ಸಾಹವಿರಲಿಲ್ಲ. ಸರಿ, ಆದರೆ ಅಂಥ ವಿಷಯ ಏನು? ಗೊಂದಲದಲ್ಲೇ ಕೇಳುತ್ತಾ ಕಣ್ಸನ್ನೆಯಲ್ಲೇ ತೇಜನಿಗೂ ಇಶಿಕಾಳಿಗೂ ತನ್ನಿಂದೆಯೇ ಬರುವಂತೆ ಸನ್ನೆ ಮಾಡಿದ. ನೀ ಅಲ್ಲಿ ಹೋಗು, ಹೇಳ್ತೀನಿ. ಅವಳ ಮಾತಿಗೆ ಮತ್ತೇನೂ ಹೇಳದೆ ಕೆಳ ನಡೆದರು. ತೇಜ ಸರ್, ಈ ಮನೆಯಲ್ಲಿ ನಂಗಂತೂ ನೀವೆಲ್ಲ ಬಂದಾಗಿಂದ ಅರ್ಥನೇ ಆಗ್ತಿಲ್ಲ ಏನು ನಡೀತಿದೆ ಅಂತ. ಎಲ್ಲ ಗೋಜಲು ಗೋಜಲು, ಅವನಿಂದೆ ಹೆಜ್ಜೆ ಹಾಕುತ್ತಲೇ ಹೇಳಿದಳು. ಪ್ರತಿಯಾಗಿ ತೇಜ ಉತ್ತರಿಸಲಿಲ್ಲ. ಅವಳಿಗೆ ಸದ್ಯಕ್ಕೆ ಅರ್ಥವಾಗುವುದಿಲ್ಲವೆಂದು ಅವನಿಗೆ ತಿಳಿದಿತ್ತು. ರೂಮಿನಿಂದ ಆಗ ತಾನೇ ಆಚೆ ಬಂದು ಉಯ್ಯಾಲೆ ಮೇಲೆ ಕುಳಿತಿದ್ದರು ತಾತ. ತಾತಂಗೆ ಫೋನ್ ಕೊಡ್ತೀನಿ ನೋಡು, ಕರೆಯಲ್ಲಿದ್ದ ತಂಗಿಗೆ ತಿಳಿಸಿದ ಕನಕ. ಹ್ಞೂ ಅಣ್ಣ, ಸ್ಪೀಕರ್ ಆನ್ ಮಾಡು. ಧರಣಿ ಮಾತಿಗೆ ಹ್ಞೂ ಎಂದಿದ್ದ. ತಾತ, ನಾನು ಹೇಳೋ ವಿಷಯ ಗಮನವಿಟ್ಟು ಕೇಳು. ಇದರಿಂದ ನೀನು ಸಂತೋಷ ಪಡಬಹುದು ಅಥವಾ ಆ ಸಂತೋಷ ಹೆಚ್ಚಾಗಿ ಆಘಾತವೂ ಆಗಬಹುದು. ಆದರೆ ವಾಸ್ತವ ಇದೇ ತಾತ. ನಮ್ಮ ಮನೆಗೆ ಶ್ರೀ ಎಂದುಕೊಂಡು ಬಂದಿದ್ದ ಹುಡುಗಿ ಬೇರೆ ಯಾರೂ ಅಲ್ಲ, ನಿಮ್ಮ ಮೊಮ್ಮಗಳು, ಶಿವು ಮಾವನ ಮಗಳು. ಶಿವು ಮಾವ ಮತ್ತೆ ಅತ್ತೆ ಹಾಗೂ ಅವರ ಅಪ್ಪ ಅಂದರೆ ನಮ್ಮ ತಾತ ಮೂವರು ಇವಾಗಿಲ್ಲ, ಉಳಿದಿರುವುದು ಇವರೊಬ್ಬರೇ. ನಮ್ಮ ಬಗ್ಗೆ ತಿಳಿದು ನಮ್ಮನ್ನೆಲ್ಲ ಹುಡುಕಿದ್ದು ಅವರೇ. ಆದರೆ ಇಂದು ಅವರು ಎಂದು ನಡೆದ ಘಟನೆ ಸರದ ದಾರ ಕಿತ್ತು ಹೋದಾಗ ಯಾವ ರೀತಿ ಮಣಿಗಳು ಪಟಪಟನೆ ಭೂಮಿಗೆ ಚೆಲ್ಲುತ್ತವೆಯೋ ಹಾಗೆ ಪಟಪಟನೆ ವಿವರಿಸಿದಳು ಧರಣಿ. ಆಶ್ಚರ್ಯ ಆಘಾತದಿಂದ ನಿಂತಿದ್ದರೆಲ್ಲ. ನನ್ನ ಬಳಿ ಎಲ್ಲ ಸಾಕ್ಷಿಗಳಿವೆ ತಾತ. ಅವರೇ ನಿಮ್ಮ ಮೊಮ್ಮಗಳು. ನಿಮ್ಮಂತೆ ಧರ್ಮ, ನ್ಯಾಯ, ನೀತಿ ಅಂತ ಹೋರಾಡೋ ಗುಣ ಅವರದ್ದು. ಅದಕ್ಕಾಗಿಯೇ ಇಂದು ಅವರು ಅಂತಹ ಪರಿಸ್ಥಿತಿಯಲ್ಲಿರೋದು. ನನಗೆ ಏನು ಮಾಡಬೇಕು ಅಂತಲೇ ತೋಚುತ್ತಿಲ್ಲ ತಾತ. ನೀವು ಆದಷ್ಟು ಬೇಗ ಬನ್ನಿ ಪ್ಲೀಸ್. ನನಗೆ ಇವಾಗಲೇ ಏನು ಹೇಳಬೇಡ ಅಂತ ಹೇಳಿದ್ರು ಅತ್ತಿಗೆ. ಅದಕ್ಕೆ ನಾನು ನಿಮಗೆ ಅವ್ರ ಬಗ್ಗೆ ಹೇಳಲಿಲ್ಲ, ಕ್ಷಮಿಸಿ ತಾತ. ಅಷ್ಟನ್ನು ಮಳೆಯ ಹನಿಗಳ ರೀತಿ ಹೇಳಿಬಿಟ್ಟಳು. ಹೇಳೋದೇನೋ ಹೇಳಿಬಿಟ್ಲು, ಆದರೆ ಇವಾಗ ತಾತನ ಸ್ಥಿತಿ ಹೇಗೋ ಏನೋ ಅನ್ನುವ ಚಿಂತೆ ಹತ್ತಿತು.
ಕನಕ ತೇಜ ಇಬ್ಬರೂ ತಾತನ ಮುಖವನ್ನೇ ನೋಡ್ತಿದ್ರು. ಇಶಿಕಾಳಿಗೆ ಮತ್ತಷ್ಟು ತಲೆ ಚಿಟ್ಟು ಹಿಡಿದಿತ್ತು. ಕ್ಷಣ ತೇಜ ಕನಕ ಮನಸ್ಸಲ್ಲಿ ಸಂತೋಷವೇ ಮನೆ ಮಾಡಿತ್ತು. ಇಬ್ಬರೂ ಆಕಾಶದಲ್ಲಿ ತೇಲಿ ಹೋದ ಅನುಭವ. ನಾನು ಇಷ್ಟಪಟ್ಟ ಹುಡುಗಿ ತನ್ನ ಮಾವನ ಮಗಳೇ. ಹೇ ದೇವಾ, ಅದೆಂಥ ಆಟ ನಿನ್ನದು. ನನ್ನೀ ಪ್ರೇಮ ಫಲಿಸುವಂತೆ ಮಾಡು. ಆದರೆ ಮೊದಲು ಆಕೆಯನ್ನ ಈ ಬಂಧನದಿಂದ ಮುಕ್ತಿಗೊಳಿಸಬೇಕು. ಈ ಯೋಚನೆ ಬಂದದ್ದೇ ಕಲ್ಪನೆಯ ಬಾಂದಳದಿ ಪ್ರೇಮಗೀತೆ ಹಾಡುತ್ತಿದ್ದ ಇಬ್ಬರೂ ಇಹಕ್ಕಿಳಿದರು. ತಾತ ಅವರ ಭುಜವಿಡಿದು ಅಲುಗಿಸಿದ ಕನಕ. ಅವನ ಸ್ಪರ್ಶಕ್ಕೆ ಕನಕನ ಕೈ ಹಿಡಿದವರು ಒಂದೇ ಸಮನೆ ಗಟ್ಟಿಯಾಗಿ ಅತ್ತು ಬಿಟ್ಟರು. ಇಡೀ ಮನೆಯೇ ಸ್ಮಶಾನವಾದಾಗ ನಾನು ಇನ್ನೇಕೆ ಬದುಕಬೇಕು ಅಂದ್ಕೊಂಡಿದ್ದೆ ಕನಕ? ಅಂದೇ ನಾನು ಜೀವಂತ ಶವವಾಗಿ ಬಿಟ್ಟಿದ್ದೆ. ಆದರೆ ಎಲ್ಲೋ ಒಂದು ಕಡೆ ನನ್ನ ಮಗ ಬದುಕಿರ್ತಾನೆ, ಬಂದೇ ಬರ್ತಾನೆ ಅನ್ನೋ ನಂಬಿಕೆ ಗಟ್ಟಿಯಾಗಿತ್ತು ಇಲ್ಲಿಯವರೆಗೂ. ಅವನು ಬರಲಿಲ್ಲ ಅಂದರೂ ನಿಮ್ಮಗಳ ಮುಖ ನೋಡಿ ದುಃಖ ಮರೆಯುವ ಪ್ರಯತ್ನ ಮಾಡಿದೆ. ಆದರೂ ಆ ಒಂದು ನಂಬಿಕೆ ಸುಳ್ಳಾಗಿ ಬಿಡ್ತಲ್ಲ. ಪುತ್ರಶೋಕ ನಿರಂತರಂ ಅಂತಾರೆ. ಒಬ್ಬ ಮಗನನ್ನ ನನ್ನೆದುರು ಚಿತೆ ಮೇಲೆ ಮಲಗಿಸಿದಾಗ ನಂಗಾದ ನೋವು, ನನ್ನ ಜೀವವೇ ಹೋಗಬಾರ್ದಿತ್ತೇ. ಆದರೆ ಕಾಲಕ್ರಮೇಣ ಆ ಮಗ ಇರುವನಲ್ಲ ಎಂದು ಎಷ್ಟೋ ನೆಮ್ಮದಿ ಪಡೆದರೂ ಸಾಧ್ಯವಾಗಲಿಲ್ಲ. ಎಲ್ಲರೂ ನಂಗಿಂತ ಸಣ್ಣವರು. ನನ್ನ ಕೈನಲ್ಲಿ ಅಗ್ನಿಸ್ಪರ್ಶ ಮಾಡುವಾಗ ನನ್ನ ತಮ್ಮ, ಬಾಳ ಸಂಗಾತಿ, ಮಕ್ಕಳು ಎಲ್ಲರೂ ಎಲ್ಲರೂ ಹೋಗ್ಬಿಟ್ರು. ಇಂದು ಅವನೂ ಇಲ್ಲ, ಎಲ್ಲ ಹೋಗ್ಬಿಟ್ರು. ನಾನೇನು ಪಾಪ ಮಾಡಿದ್ದೆ ಹೇಳು ಕನಕ? ಮದುವೆ ಆಗಿ ಸಂತೋಷವಾಗಿ ಜೀವನ ನಡೆಸಬೇಕಾದ ನಿನ್ನಮ್ಮ ಸಣ್ಣ ವಯಸ್ಸಿಗೆ ಗಂಡನನ್ನು ಕಳ್ಕೊಂಡು ಬರೀ ಹಣೆಯಲ್ಲಿ ನನ್ನ ಮುಂದೆ ಓಡಾಡ್ತಿದ್ರೆ ಈ ತಂದೆ ಜೀವ ಹೇಗೆ ಒದ್ದಾಡಿರ್ಬೇಡ ಹೇಳು. ನನ್ನ ಮನದಲ್ಲಿನ ಬೇಗುದಿ ಇನ್ನೂ ಕಡಿಮೆ ಆಗಿಲ್ಲ ಕನಕ. ಸಪ್ತ, ಹೇಳಮ್ಮ, ನಾನಿನ್ ಬದುಕಿದ್ದು ಸಾಧಿಸೋದೇನಿದೆ? ಎಲ್ಲ ಹೋಯ್ತು. ನಿನ್ನನ್ನು ತಬ್ಬಲಿ ಮಾಡಿಬಿಟ್ವಿ ನಮ್ಮ ಕಾರಣದಿಂದ. ಕ್ಷಮಿಸು ಮಗಳೇ. ಉಯ್ಯಾಲೆ ಮೇಲಿಂದ ಕೆಳಗೆ ಕುಸಿದವರು ಇಷ್ಟು ದಿನ ತಮ್ಮೊಳಗೆ ಅಡಗಿಸಿಟ್ಟಿದ್ದ ಅಷ್ಟೂ ದುಃಖ ಹೊರಹಾಕ್ತಿದ್ರು. ಎಲ್ಲರ ಕಣ್ಣಲ್ಲೂ ಕಂಬನಿ. ಕ್ಷಮಿಸಿ ಅಪ್ಪಾಜಿ, ಇಷ್ಟಕ್ಕೆಲ್ಲ ನಾನೇ ಕಾರಣ. ಈ ಪಾಪಿ ಮಗಳನ್ನ ಕೊಂದು ಬಿಡಿ. ನನ್ನ ಜೀವ ಇದ್ದು ತಾನೇ ಮತ್ತಷ್ಟು ನೋವು ಎಲ್ರಿಗೂ. ಕೊಂದು ಬಿಡಿ ನನ್ನ. ಅವರ ಮುಂದೆ ಬಂದು ಮಂಡಿಯೂರಿ ಕುಳಿತ ಗೌರಿ ಮಾತಿಗೆ ಅವರ ದುಃಖದ ನಡುವೆ ಯಾವ ಪ್ರತಿಕ್ರಿಯೆಯನ್ನೂ ಕೊಡಲಿಲ್ಲ. ಸುಮ್ಮನಿರಿಸಲು ಹೋದ ಕನಕನನ್ನ ಬೇಡವೆಂದ ತೇಜ. ದೊಡ್ಡಪ್ಪ, ನೀವು ನನ್ನನ್ನು ಸ್ವಂತ ಮಗಳಂತೆ ಸಾಕಿದ್ರಿ. ನೀವಿದ್ದು ಅದು ಹೇಗೆ ನಾನು ತಬ್ಲಿ ಆಗ್ತೀನಿ ಹೇಳ್ಬೆ ಅಳ್ಬೇಡಿ ನೀವು. ನಾವೆಲ್ಲ ಇಲ್ವಾ? ನಮ್ಮನ್ನೆಲ್ಲ ಬಿಟ್ಟು ಅದು ಹೇಗೆ ನೀವು ಹೋಗ್ತೀರಿ? ಅವರ ಕಂಬನಿ ಒರೆಸಿದರು. ಮಾವ, ಹೀಗೆ ಅಳ್ತಾ ಕೂತಿರ್ತೀರಾ ಅಥವಾ ನಿಮ್ಮ ಪ್ರೀತಿಯ ಮೊಮ್ಮಗಳನ್ನು ಬಿಡಿಸಲು ಪ್ರಯತ್ನ ಮಾಡ್ತೀರಾ? ಅವಳು ಯಾರದೋ ಸಂಚಿಗೆ ಸಿಲುಕಿಯೇ ಹೀಗೆಯೇ ಆಗಿರುವುದು. ಆ ಹುಡುಗಿ ಅತ್ಯಂತ ನಿಷ್ಠಾವಂತ ಅಧಿಕಾರಿ ಅಂತ ಎಲ್ರಿಗೂ ಗೊತ್ತು. ಮೊದಲು ನಾವು ಅದರ ಬಗ್ಗೆ ಚಿಂತೆ ಮಾಡೋಣ. ಅವರ ಬೆನ್ನು ದಡವುತ್ತಾ ಸಮಾಧಾನ ಮಾಡಿದರು ಪ್ರಶಾಂತ್.
ತಾತನ ಈ ಪರಿಯ ದುಃಖ ಕನಕನೆಂದೂ ಕಂಡಿರಲಿಲ್ಲ. ಅತ್ತಲಿದ್ದ ಧರಣಿಯೂ ತಾತನ ಮಾತಿಗೆ ಕಣ್ಣೀರಾಗಿದ್ದಳು. ಅವಳನ್ನು ಅಪ್ಪಿ ಸಮಾಧಾನಿಸಬೇಕೆಂದುಕೊಂಡರೂ ಭಾನುವಿಗೆ ಪಕ್ಕದಲ್ಲಿದ್ದ ಅಗ್ನಿಯನ್ನು ನೋಡಿ ಕೊಂಚ ಭಯವಾಯಿತು. ಸುಮ್ಮನಾದ. ಇಲ್ಲಿ ನೋಡು ಧರಣಿ, ಇಷ್ಟಕ್ಕೆಲ್ಲ ಅಳೋದ್ಯಾಕೆ? ವಿಷಯ ಹೇಳಿದ್ಯಲ್ಲ, ಅವ್ರು ನೋಡ್ಕೋತಾರೆ, ನೀನು ಬಾ ಒಳಗೆ, ರೆಸ್ಟ್ ಮಾಡು. ಅವಳನ್ನು ಬಳಸಿದವ ಸಮಾಧಾನಿಸಿ ಒಳ ಕರೆದುಕೊಂಡು ಹೋಗುತ್ತಿದ್ದವ ಭಾನುವಿಗೂ ಒಳಬರಲು ತಿಳಿಸಿದ. ನೀನು ವಿಶ್ರಾಂತಿ ತಗೋ, ನಾನು ಹೋಗಿ ಊಟ ಇಲ್ಲಿಗೆ ಕಳಿಸಿಕೊಡ್ತೀನಿ. ಅವಳಿಗೆ ಹೇಳಿ ಅಲ್ಲಿಂದ ಸೀದಾ ಬಂದದ್ದು ಭಾನುವಿನ ಬಳಿ. ಅವನು ಸೋಫಾದಲ್ಲೇ ಮನೆಯನ್ನ ಅವಲೋಕಿಸುತ್ತಾ ಕುಳಿತಿದ್ದ. ನೋಡು, ನೀನು ನನ್ನ ತಂಗಿ ಹಿಂದೆ ಅವಳನ್ನು ಸೇಫಾಗಿ ಕರ್ಕೊಂಡು ಬಂದಿದೀಯ ಅನ್ನೋ ಒಂದೇ ಕಾರಣಕ್ಕೆ ಈ ಮನೇಲಿ ಇವತ್ತಿರೋಕೆ ಅವಕಾಶ ಮಾಡಿಕೊಡ್ತೀನಿ. ನಾಳೆ ಬೆಳಗಾಗ್ತಿದ್ದ ಹಾಗೆ ಹೋಗ್ತಾ ಇರು. ಮತ್ತೆ ಅವಳಿಂದೆ ಕಾಣಿಸ್ಕೊಂಡೆ ಅಂದರೆ ನೀನು ವೈದ್ಯ, ಆದರೆ ನೀನೇ ಬೇರೆ ವೈದ್ಯರ ಬಳಿ ಚಿಕಿತ್ಸೆ ಪಡೆಯಬೇಕಾಗುತ್ತೆ. ಅರ್ಥ ಆಯ್ತಲ್ಲ ನಾನು ಏನು ಹೇಳ್ದೆ ಅಂತ? ಅವನಿಗೆ ಒಂದು ರೀತಿ ಬೆದರಿಕೆ ಹಾಕಿ ಅಲ್ಲಿಂದ ಕಾಲ್ಕಿತ್ತ ಅಗ್ನಿ. ತಲೆ ಕೆರೆದುಕೊಂಡ ಭಾನು ಕಕ್ಕಾಬಿಕ್ಕಿಯಾಗಿದ್ದ. ಅವನ ಮನದಲ್ಲಿ ಅದು ಯಾವ ಬೈಗುಳ ಓಡುತ್ತಿತ್ತೋ ಆತನಿಗೂ ತಿಳಿಯಲಿಲ್ಲ. ವಾಟ್ಸಪ್ ಗ್ರೂಪ್ಗಳಲ್ಲಿ ಕಾಲೇಜ್ ಹುಡುಗರ ನಾಳೆಯ ಪ್ರತಿಭಟನೆ ಬಗ್ಗೆ ಚರ್ಚೆಯಾಗುತ್ತಿತ್ತು. ಸದಾ ನಮ್ಮ ಕಾಲೇಜ್ ಗ್ರೇಟ್, ನಿಮ್ಮ ಕಾಲೇಜ್ಗಿಂತಲೂ ನಮ್ಮ ಕಾಲೇಜ್ನಲ್ಲೇ ಚಂದ ಪಾಠ ಮಾಡೋದು, ಅವರ ಕಾಲೇಜ್ನಲ್ಲಿ ಎಷ್ಟೇ ನ್ಯೂನತೆಗಳಿದ್ದರೂ ತಮ್ಮ ಕಾಲೇಜ್ ಉತ್ತಮ ಎಂದು ವಾದ ವಿವಾದದಲ್ಲಿ, ಪರೀಕ್ಷೆ ಫಲಿತಾಂಶದಲ್ಲಿರಬಹುದು, ಕ್ರೀಡೆಯಲ್ಲಿರಬಹುದು, ಸಾಂಸ್ಕೃತಿಕ ಕಾರ್ಯಕ್ರಮವಿರಬಹುದು, ನಮ್ಮ ಕಾಲೇಜ್ ಮಾತ್ರ ಹಾಗೆ ಹೀಗೆ ಎಂದು ಬಡಬಡಿಸುವ ವಿದ್ಯಾರ್ಥಿಗಳು ಇಂದು ತಮಗೆಲ್ಲರಿಗೂ ಉಪಯೋಗವಾಗುವ ಕೆಲಸ ಮಾಡಿದ ಕಡಲು ಮೇಡಂಗಾಗಿ ಅವರು ನಿರಪರಾಧಿ ಎಂದು ಬಿಡಿಸುವುದಕ್ಕಾಗಿ ಯುವಶಕ್ತಿ ಒಂದಾಗಬೇಕೆನ್ನುವ ಸಲುವಾಗಿ ತಾಲ್ಲೂಕಿನ ಎಲ್ಲ ಕಾಲೇಜಿನ ವಿದ್ಯಾರ್ಥಿ ಮುಖಂಡರ ಚರ್ಚೆಯ ನಂತರ ವಾಟ್ಸಪ್ನಲ್ಲೇ ನಾಳೆ ಬೆಳಗ್ಗೆ ಆರು ಗಂಟೆಗೆ ಪ್ರತಿಭಟನೆ ಆರಂಭವೆಂದು ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟರು. ಆ ವಿದ್ಯಾರ್ಥಿಗಳಲ್ಲಿ ಭೂರಮಿಯೂ ಮತ್ತು ವರ್ಧಿನಿಯೂ ಇದ್ದರು. ಯಾರನ್ನೇ ಎದುರಾಕಿಕೊಂಡ್ರೂ ವಿದ್ಯಾರ್ಥಿಗಳನ್ನು ಮಾತ್ರ ಯಾವತ್ತೂ ಎದುರಾಕಿಕೊಳ್ಳಬಾರದೆಂದು ತಿಳಿದವರು ಹೇಳಿದ್ದಾರೆ, ಯುವ ಶಕ್ತಿಯೇ ದೊಡ್ಡದೆಂದು. ಹೌದು ತಾತ, ಪುಟಕ್ಕಿಟ್ಟ ಚಿನ್ನ ಅವರು. ಇಲ್ಲಿಗೆ ಬಂದಿದ್ದೇ ನಮ್ಮ ಬಗ್ಗೆ ತಿಳಿಯಲು ಮತ್ತು ನಮಗೆ ತೊಂದರೆ ಕೊಡುವವರ ಬಗ್ಗೆ ತಿಳ್ಕೊಳ್ಳೋ ಸಲುವಾಗಿ. ಹೇಳಿಲ್ಲ ಅಂದರೆ ಕಡಲು ಅವರನ್ನು ಅಧಿಕಾರಿಯಾಗಿ ನಾನು ನೋಡಿಲ್ಲ, ಆದರೆ ಅವರ ಕಾರ್ಯವೈಖರಿ ಬಗ್ಗೆ ಎಲ್ಲರ ಬಾಯಲ್ಲೂ ಕೇಳಿದ್ದೀನಿ. ಆದರೆ ಶ್ರೀಯಾಗಿ ಬಂದವರಲ್ಲೂ ಯಾವುದೇ ಕಪಟತನವಿರಲಿಲ್ಲ. ನಾನು ಈಗಲೇ ಹೊರಡ್ತೀನಿ, ನಿಮ್ಮ ಮೊಮ್ಮಗಳನ್ನು ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ. ಸದಾ ಶಾಂತಚಿತ್ತನಾಗಿ ಜೇನು ಸುರಿದಂತೆ ಮಾತನಾಡುವ ಕನಕ ಇಂದು ಮಾತನಾಡಿದ ಧಾಟಿಯೇ ಬೇರೆ ಎನಿಸಿತು ತೇಜು ಮತ್ತೆ ಇಶಿಕಾಳಿಗೆ.
ಇಲ್ಲ, ನೀವಲ್ಲ, ನಾನೇ ನನ್ನ ಮೊಮ್ಮಗಳನ್ನ ಬಿಡಿಸ್ಕೊಂಡು ಬರ್ತೀನಿ. ಯಾರ ಸಹಾಯವೂ ಪಡೆಯದೆ ಉಯ್ಯಾಲೆ ಹಿಡಿದುಕೊಂಡು ಮೇಲೆದ್ದವರು ಎಷ್ಟೋ ವರ್ಷದ ನಂತರ ತಮ್ಮ ದೊಡ್ಡ ಮನೆಯ ಹೊಸ್ತಿಲು ದಾಟಿದ್ದರು. ಅವರಿಂದೆಯೇ ತೇಜು, ಕನಕ ಹೊರಟರು. ಹೋಗುವ ಮುನ್ನ ಪ್ರಶಾಂತ್ರವರಿಗೆ ಮನೆ ಕಡೆ ಜೋಪಾನ ಅಂತ ಹೇಳುವುದು ಮರೆಯಲಿಲ್ಲ. ಛೇ, ನಾನು ಬಂದಾಗಿಂದ ಟೈಮ್ ಸರಿಯಿಲ್ಲ ಅನ್ಸತ್ತೆ. ದಿನಾ ಒಂದೊಂದು ಪ್ರಾಬ್ಲಮ್ ಶುರುವಾಗ್ತಿದೆ. ಕನಕಾರವರ ಜೊತೆಗೆ ಹಳ್ಳಿ ನೋಡೋಕೆ ಬಂದದ್ದು, ಆದರೆ ಇಲ್ಲಿ ಬೇರೆ ಏನೇನೋ ನಡೀತಿದೆ. ಕುಟುಂಬ ಅಂದರೆ ಈ ರೀತಿ ತೊಂದರೆಗಳು ಬರ್ತಾವಾ? ನಮ್ಮದು ಇಷ್ಟು ದೊಡ್ಡ ಕುಟುಂಬ ಆಗಿದ್ದಿದ್ರೆ ತಿಳಿತಿತ್ತೇನೋ, ಇಶಿಕಾ ಕನ್ನಡಿಯ ಮುಂದೆ ನಿಂತು ಹೇಳಿಕೊಳ್ತಿದ್ಲು. ಹೆಲೋ ಮೇಡಮ್, ಏನೋ ಯೋಚಿಸುತ್ತಾ ಕುಳಿತವಳ ಮುಂದೆ ಬಂದು ನಿಂತ ಇನ್ಸ್ಪೆಕ್ಟರ್ ಕರೆದರು ಅವಳನ್ನು. ತಲೆ ಮೇಲೆತ್ತಿ, ಹೇಳಿ ಇನ್ಸ್ಪೆಕ್ಟರ್. ಮಾತಿನಲ್ಲಿ ಸತ್ವವಿರದಿದ್ದರೂ ಭಯದ ಛಾಯೆ ಕಾಣಲಿಲ್ಲ. ನೀವು ಜನರಿಗಾಗಿ ಏನೇನೆಲ್ಲ ಮಾಡ್ತೀರಿ ಅಂತ ಗೊತ್ತು. ಹಾಗಿದ್ದೂ ನಾನು ನಿಮಗೆ ಮೋಸ ಮಾಡಲು ಸಾಧ್ಯವಿಲ್ಲ. ಸತ್ಯ ಹೇಳ್ಬಿಡ್ತೀನಿ, ನಿಮ್ಮನ್ನ ಈ ಕೇಸ್ನಲ್ಲಿ ಸಿಕ್ಕಿ ಹಾಕಿಸಿದ್ದು ದಶರಥ್ ಸರ್. ಹಾಗೆ ನೀವು ಮೊನ್ನೆ ಇದೇ ವಿಷಯವಾಗಿ ಅಗ್ನಿ ಸರ್ಗೆ ಒಳಪಟ್ಟ ಅಷ್ಟೂ ಕೆಲಸಗಳಿಗೆ ಬೀಗ ಬೀಳಿಸಿದ್ದು ತಿಳಿದು ನಿಮಗೆ ಅವರ ಮೇಲೆ ಅನುಮಾನ ಬಂದು ಮತ್ತಷ್ಟು ಅವರ ಎಲ್ಲ ಕೆಲಸ ಹೆಸರಿನ ಸಮೇತ ಅಗ್ನಿಯವರನ್ನ ನೀವು ಜೈಲಿಗೆ ಹಾಕಿಸ್ತೀರಿ. ಹಾಗಾಗಿ ಇಬ್ಬರನ್ನೂ ಜೈಲ್ಗೆ ಹಾಕಿಸುವ ಹುನ್ನಾರದಲ್ಲಿ ಈ ಕೆಲಸ ಮಾಡಿದ್ದಾರೆ. ಅವರಿಗೆ ವಿರೋಧಿಗಳು ನೀವಿಬ್ಬರೇ. ನಾಳೆ ನಿಮಗೆ ಬೇಲ್ ಸಿಗದಂತೆ ಎಲ್ಲ ಲಾಯರ್ಗಳಿಗೂ ಇವರೇ ಮೊದಲು ಹೇಳ್ಬಿಟ್ಟಿದ್ದಾರೆ. ಕೋರ್ಟ್ನಲ್ಲಿ ಸರಿಯಾದ ಸಾಕ್ಷಿ ಸಿಗದೆ ಇರುವಂತೆಯೂ ಮಾಡಿದ್ದಾರೆ. ನಿಮ್ಮ ರೂಮಿಗೆ ಹೋಗಿ ಗಾಂಜಾ ಇಟ್ಟವರು ಬೇರೆ ಯಾರೂ ಅಲ್ಲ ಮೇಡಮ್, ನಿಮ್ಮ ಮನೆಗೆ ಕುಡಿಯುವ ನೀರು ಹಾಕುವ ಹುಡುಗ. ಅವನಿಗೆ ಹೇಳಿ ಮಾಡಿಸಿದ್ದಾರೆ ಅಷ್ಟೇ. ಅಕಸ್ಮಾತ್ ಸಾಕ್ಷಿ ಸಿಕ್ಕರೂ ನಿಮ್ಮನ್ನು ಜೀವಂತ ಉಳಿಸಲಾರರು. ನೀವು ತುಂಬ ದೊಡ್ಡ ರಿಸ್ಕ್ ಒಳಗೆ ಸಿಕ್ಕೊಂಡ್ರಿ ಮೇಡಮ್. ನಾವು ತುಂಬ ದಿನದಿಂದ ಪ್ರಯತ್ನ ಪಟ್ವಿ, ಆ ದಶರಥ್ ಮಟ್ಕಾದ ದಂಧೆ ನಡೆಸ್ತಾ ಇದ್ದಾನೆ, ಹಿಡಿಯೋಣ ಅಂತ. ಆದರೆ ಅವ ಒಂದಲ್ಲ ಒಂದು ರೀತಿ ತಪ್ಪಿಸ್ಕೊಳ್ತಾ ಇದ್ದಾನೆ. ಅದಕ್ಕೆ ಅವನ ಸಹವಾಸವೇ ಸಹವಾಸಕ್ಕೆ ಬೇಡ ಅನ್ನೋದು ಎಲ್ಲರೂ. ನಾವು ಕೂಡ ಅಗ್ನಿ ಸರ್ ಇದರ ಮುಖ್ಯಸ್ಥ ಅಂತ ತಿಳಿದಿದ್ವಿ, ಆದರೆ ಅದು ಸುಳ್ಳು. ಇಷ್ಟು ವಿಷಯವನ್ನ ಒಂದೇ ಉಸಿರಿಗೆ ಹೇಳಿಬಿಟ್ಟಿದ್ದರು ಇನ್ಸ್ಪೆಕ್ಟರ್. ಇಷ್ಟೆಲ್ಲ ವಿಷಯ ನಿಮಗೆ ಹೇಗೆ ಗೊತ್ತು? ಕೇಳಿದ್ದಳು ಕಡಲು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.